ಪ್ರೀತಿಯ ವಿದ್ಯಾರ್ಥಿಗಳೇ, 2025-26ನೇ ಸಾಲಿನಲ್ಲಿರುವಂತಹ ಪಾಠಗಳು, ಪದ್ಯಗಳು ಮತ್ತು ಪಠ್ಯಪೂರಕ ಅದಷ್ಟು ಸೇರಿ ಮೊದಲನೇ ರೂಪನಾತ್ಮಕ ಮೌಲ್ಯಮಾಪನ, ಎರಡನೇ ರೂಪನಾತ್ಮಕ ಮೌಲ್ಯಮಾಪನ, ಮೂರನೇ ರೂಪನಾತ್ಮಕ ಮೌಲ್ಯಮಾಪನ, ನಾಲ್ಕನೇ ರೂಪನಾತ್ಮಕ ಮೌಲ್ಯಮಾಪನದ ಪ್ರಶ್ನೆಗಳ ಉತ್ತರವನ್ನು ನಾನು ಈ ಸಂಚಿಕೆಯಲ್ಲಿ ವಿವರಿಸ್ತಾ ಇದ್ದೀನಿ. 2025-26ನೇ ಸಾಲಿನಲ್ಲಿರುವಂಥ ಪಾಠಗಳು: ನಮ್ಮ ಭಾಷೆ, ವ್ಯಾಘ್ರಗೀತೆ, ಸಂಕಲ್ಪಗೀತೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ವಸಂತ ಮುಖ ತೋರಲಿಲ್ಲ. ಅದಷ್ಟು ಮೊದಲನೇ ರೂಪನಾತ್ಮಕ ಮೌಲ್ಯಮಾಪನಕ್ಕೆ ಮಾಡಬೇಕಿರುವಂಥ ಪಾಠಗಳು. ಎರಡನೇ ರೂಪನಾತ್ಮಕ ಮೌಲ್ಯಮಾಪನಕ್ಕೆ ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಕೌರವೇಂದ್ರನ ಕೊಂದೆ ನೀನು, ಚೆಲ್ಲಮನೆ ಮೆರೆವಂ, ಭಗತ್ ಸಿಂಗ್, ಉದಾತ್ತ ಚಿಂತನೆಗಳು. ಮೂರನೇ ರೂಪನಾತ್ಮಕ ಮೌಲ್ಯಮಾಪನಕ್ಕೆ ಇರುವಂತಹ ಪಾಠಗಳು: ಯುದ್ಧ, ಶಬರಿ, ಹಸುರು, ಹಲಗಲಿ ಬೇಡರು, ವಚನಗಳು. ನಾಲ್ಕನೇ ರೂಪನಾತ್ಮಕ ಮೌಲ್ಯಮಾಪನಕ್ಕೆ ಇರುವಂಥ ಪಾಠ, ಪದ್ಯ, ಪಠ್ಯಪೂರಕಗಳು: ಲಂಡನ್ ನಗರ, ಅಗ್ನಿಭೂತಿ ವಾಯುಭೂತಿಯರ ಕತೆ, ವೀರಲವ, ಕೆಮ್ಮನೆ ಮೀಸೆ ಹೊತ್ತನೆ, ನಾನು ಪ್ರಾಸ ಬಿಟ್ಟ ಕತೆ, ಸುಖನಾಸನ ಉಪದೇಶ.
2025-26ನೇ ಸಾಲಿನ ಪಠ್ಯಪುಸ್ತಕದ ಪ್ರಕಾರ ರೂಪನಾತ್ಮಕ ಪರೀಕ್ಷೆ 1, ಇದರಲ್ಲಿರುವಂತಹ ಮೊದಲನೇ ಪ್ರಶ್ನೆಯ ವಿವರಣೆ ಹೀಗಿದೆ. ಪ್ರಶ್ನೆ 1, ಇರುಳಳಿದು ಬಿಡಿಸಿದಾಗ ನಾವು ಇರುಳು ಪ್ಲಸ್ ಅಳಿದು. ಇಲ್ಲಿ ಬಿಡಿಸಿದಾಗ ಪೂರ್ವಪದದ ಕೊನೆಯ ಅಕ್ಷರ ಇರುಳು ಹೂ ಬರುತ್ತೆ ನೋಡಿ, ಹೂ ಬಂತಲ್ವಾ? ಉತ್ತರ ಪದದಲ್ಲಿ ಮೊದಲನೇ ಅಕ್ಷರ ತಗೋಬೇಕು. ಅಂದ್ರೆ ಈ ಹೂ ಮತ್ತೆ ಈ ಆ ಎರಡು ಅಕ್ಷರನೂ ಕೂಡ ಸ್ವರಾಕ್ಷರ ಆಗಿದೆ. ಮತ್ತೆ ಪೂರ್ವಪದದ ಕೊನೆಯ ಅಕ್ಷರ ಲೋಪ ಆಗಿದೆ ನೋಡಿ. ಳಾಗೆ ಇಳು ಇದೆಯಲ್ಲ, ಳಾಗೆ ಹೂ ಬಂದಿದೆ, ಅಂದ್ರೆ ಕೊನೆಯ ಅಕ್ಷರ ಲೋಪ ಆಗಿದೆ ಅಂತ ಅರ್ಥ. ಇರುಳು ಪ್ಲಸ್ ಅಳಿದು, ಇದು ಲೋಪಸಂಧಿಗೆ ಉದಾಹರಣೆ. ಅಂದ್ರೆ ನಾವು ಬಿಡಿಸಿದಾಗ ಪೂರ್ವಪದ ಮತ್ತೆ ಉತ್ತರ ಪದ ಎರಡರಲ್ಲೂ ಕೂಡ ಸ್ವರಾಕ್ಷರ ಬಂದಿದ್ದು, ಪೂರ್ವಪದದ ಕೊನೆಯ ಅಕ್ಷರ ಲೋಪ ಆದ್ರೆ ಅದನ್ನ ನಾವು ಲೋಪಸಂಧಿ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕ ಯಾವುದು ಅಂತ. ಪ್ರಥಮ ವಿಭಕ್ತಿಯ ಕಾರಕ ಅರ್ಥ ಕರ್ತಾರ್ಥ, ದ್ವಿತೀಯ ಕರ್ಮಾರ್ಥ, ತೃತೀಯ ಕರಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಆಪದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಈ 7 ವಿಭಕ್ತಿ ಪ್ರತ್ಯಯದಲ್ಲಿ ನಿಮಗೆ ಬಂದಿರುವಂತಹ ಪ್ರಶ್ನೆ ಪಂಚಮಿ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂತ. ಪಂಚಮಿ ವಿಭಕ್ತಿಯ ಕಾರಕಾರ್ಥ ಆಪದಾನ. ಅಂದರೆ ಕನ್ನಡದಲ್ಲಿ 7 ವಿಭಕ್ತಿ ಪ್ರತ್ಯಯಗಳನ್ನು ಚೆನ್ನಾಗಿ ಕಲ್ತ್ಕೊಂಡಿರ್ಬೇಕು. ವಿಭಕ್ತಿಯ ಕಾರಕಾರ್ಥಗಳು ಈ ರೀತಿ ಇದೆ. ಮೊದಲನೇದು ಪ್ರಥಮ ವಿಭಕ್ತಿ ಕರ್ತೃಾರ್ಥ, ದ್ವಿತೀಯ ವಿಭಕ್ತಿ ಕರ್ಮಾರ್ಥ, ತೃತೀಯ ವಿಭಕ್ತಿ ಕರಣಾರ್ಥ, ಚತುರ್ಥಿ ವಿಭಕ್ತಿ ಸಂಪ್ರದಾನ, ಪಂಚಮಿ ವಿಭಕ್ತಿಯ ಕಾರಕಾರ್ಥ ಆಪದಾನ, ಷಷ್ಠಿ ವಿಭಕ್ತಿಯ ಕಾರಕಾರ್ಥ ಸಂಬಂಧ, ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಅಧಿಕರಣ. ಮೂರನೇ ಪ್ರಶ್ನೆ ಈ ರೀತಿ ಇದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಯಾದ ನಾಲ್ಕನೆಯ ಪದ ಬರೆಯಿರಿ. ಪ್ರಶ್ನೆ ಈ ರೀತಿ ಇದೆ. ಅ, ಇ, ಉ ಇವು ದೀರ್ಘ ಸ್ವರಗಳು. ಅದೇ ರೀತಿ ಅ, ಇ, ಉ, ರು ಈ ಅಕ್ಷರಗಳು ಏನು ಅಂತ ತಿಳಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಕನ್ನಡ ವರ್ಣಮಾಲೆಯನ್ನು 3 ಭಾಗಗಳಾಗಿ ವಿಭಾಗ ಮಾಡ್ತೀವಿ. ಒಂದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಕಗಳು. ಅದರಲ್ಲಿ ಮೊದಲನೇದು ಸ್ವರಗಳಿದೆಯಲ್ಲ, ಸ್ವರಗಳಲ್ಲಿ ಎರಡು ವಿಧ ಇರುತ್ತೆ. ಒಂದು ಹ್ರಸ್ವಸ್ವರ, ದೀರ್ಘಸ್ವರ. ಈ ಹ್ರಸ್ವಾಕ್ಷರಗಳು ಯಾವಪ್ಪ ಅಂತಂದ್ರೆ ಹ್ರಸ್ವಾಕ್ಷರಗಳು ಅ, ಇ, ಉ, ರು, ಎ ಮತ್ತೆ ಓ. ಈ 6 ಅಕ್ಷರಗಳು ಹ್ರಸ್ವಾಕ್ಷರಗಳು. ಅದೇ ರೀತಿ ಅ, ಇ, ಉ, ಎ, I, O, ಔ ಈ 7 ಅಕ್ಷರಗಳು ದೀರ್ಘ ಸ್ವರಗಳು. ನಿಮಗೆ ದೀರ್ಘ ಸ್ವರಗಳು ಯಾವುವು ಅಂತ ಕೊಟ್ಟಿದ್ದಾರೆ, ಹ್ರಸ್ವ ಸ್ವರ ಯಾವುದು ಅಂತ ತಿಳಿಸ್ಬೇಕಿದೆ. ಅ, ಇ, ಉ, ರು ಈ ಅಕ್ಷರಗಳು ನೀವು ಏನಂತ ಬರಿಬೇಕು? ಹ್ರಸ್ವಾಕ್ಷರಗಳು ಅಂತ ಬರಿಬೇಕು. ನೋಡಿ, ಹ್ರಸ್ವ ಅಕ್ಷರಗಳು ಅರ್ಥ ಆಯ್ತಲ್ಲ?
ನಾಲ್ಕನೇ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? 5, ಅಕ್ಕಿಯ ಕಣ್ಣುಗಳು ಯಾವುವು ಎಂದು ಕವಿ ಬೇಂದ್ರೆಯವರು ಹೇಳಿದ್ದಾರೆ. ಪ್ರಶ್ನೆ 6, ಹಾಲುಗಲ್ಲದ ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಇನ್ನು ಏಳನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? 8, ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕಿದೆ? ಒಂಬತ್ತನೇ ಪ್ರಶ್ನೆ, ಕವಿ ಪರಿಚಯ AN Murthy Rao. 10ನೇ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ತಕ್ಕುದೇ ಬೆರಸಲ್ಕೆ ಘೃತಮುಂ ತೈಲಮುಂ, ಇದು ನಮ್ಮ ಭಾಷೆ ಪಾಠದ್ದು ಸಂದರ್ಭ ಆಗಿರುತ್ತೆ. ನೋಟ್ಸನ್ನು ಸಂಗ್ರಹಿಸ್ಕೊಂಡಿದ್ದೀರ ಅಂದ್ಕೋತೀನಿ. ಅಷ್ಟು ಪ್ರಶ್ನೆಗಳನ್ನು ಓದಿ. ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ನೀಲಮೇಘ ಮಂಡಲ, ಅದೊಂದು ಯುಗ ಯುಗಗಳ ಹಣೆ ಬರಹ ಹೊರಸಿ ಅಂತ ಬರ್ತಾಯಿದೆ, ಅಥವಾ ಅಂತ ಕೊಟ್ಟಿದ್ದೀನಿ. ಎರಡರಲ್ಲಿ ಒಂದನ್ನು ಬರೀರಿ. 12ನೇ ಪ್ರಶ್ನೆ, ಕೊಟ್ಟಿರುವ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಈ ರೀತಿ ಸಾರಾಂಶ ಬರಿಬೇಕಾದ್ರೆ ನೀವು ಪಾಠದ ಹೆಸರು ಬರಿಬೇಕು, ಪದ್ಯದ ಹೆಸರು ಬರಿಬೇಕು, ಕವಿ ಹೆಸರು ಬರೆದು ನಂತರ ಆಯ್ದ ಭಾಗ ಬರೆದು ಈ ಪದ್ಯಕ್ಕೆ ಸಾರಾಂಶವನ್ನು ಬರೆಯಿರಿ. ನಂತರ ಕೊಟ್ಟಿರುವ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಆರಿಸಿ ಬರೆಯಿರಿ. ಕೈ ಕೆಸರಾದರೆ ಬಾಯಿ ಮೊಸರು, ಇದಕ್ಕೆ ಗಾದೆಯ ಮಹತ್ವವನ್ನು ಬರೀರಿ. ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲಾರದು. ನಮ್ಮ ಹಿರಿಯರು ಬಿಟ್ಟು ಹೋದ ಅಮೂಲ್ಯ ರತ್ನಗಳು, ಇಂತಹ ಅಮೂಲ್ಯ ರತ್ನಗಳಲ್ಲಿ ಈ ಕೈ ಕೆಸರಾದರೆ ಬಾಯಿ ಮೊಸರು ಗಾದೆನೂ ಕೂಡ ಒಂದಾಗಿದೆ ಅಂತ ಬರೀರಿ. ಬರೆದ್ಬಿಟ್ಟು ನಂತರ ಅದನ್ನು ನಿತ್ಯ ಜೀವನಕ್ಕೆ ಅನ್ವಯ ಮಾಡಿ ವಿವರಣೆಯನ್ನು ಮಾಡಿ. ಅಥವಾ ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅದಾದ್ರೂ ಕೂಡ ಬರೀರಿ. ಇಷ್ಟಕ್ಕೆ ರೂಪನಾತ್ಮಕ 1 ಪ್ರಶ್ನೆ ಪತ್ರಿಕೆ ಮುಗೀತು. ಒಂದನೇ ರೂಪನಾತ್ಮಕ ಪರೀಕ್ಷೆಯ ನೀಲಿ ನಕಾಶೆ ಈ ರೀತಿ ಇದೆ ನೋಡಿ. ಅಷ್ಟು ಪಾಠಗಳನ್ನು ಕೂಡ ಬರ್ಕೊಂಡಿದ್ದೀನಿ. ನಮ್ಮ ಭಾಷೆ ವ್ಯಾಘ್ರಗೀತೆ, ಸಂಕಲ್ಪ ಗೀತೆ, ಅಕ್ಕಿ ಹಾರುತ್ತಿದೆ ನೋಡಿದಿರ, ವಸಂತ ಮುಖ ತೋರಲಿಲ್ಲ, ವ್ಯಾಕರಣ, ವಾಕ್ಯ ರಚನೆ, ಬಹು ಆಯ್ಕೆ ಅಷ್ಟು ಕೂಡ ಇದೆ. ಅದರಲ್ಲಿ ಒಟ್ಟು 20 ಅಂಕಗಳಿಗೆ ಬ್ಲೂ ಪ್ರಿಂಟು ಇದು.
ರೂಪನಾತ್ಮಕ ಮೌಲ್ಯಮಾಪನ 2. ಮೊದಲನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಉತ್ತರ ಇದಕ್ಕೆ ಅರ್ಧ ವಿರಾಮ.
ಎರಡನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಯಾವ ವಾಕ್ಯ ಅಂತ. ಸಾಮಾನ್ಯ ವಾಕ್ಯನ, ಮಿಶ್ರ ವಾಕ್ಯನ, ಪ್ರಶ್ನಾರ್ಥಕ ವಾಕ್ಯನ, ಸಂಯೋಜಿತ ವಾಕ್ಯನ ಅಂತ. ಇದಕ್ಕೆ ಸಂಯೋಜಿತ ವಾಕ್ಯ ಉತ್ತರ. ಮೂರನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಯಾದ ನಾಲ್ಕನೇ ಪದ ಬರೆಯಿರಿ. ನೋಡಿ, ಗಡಣ ಅಂದರೆ ಸಮೂಹ, ಇದು ಅರ್ಥ ಕೇಳಿದರೆ ಗ್ಲಾನಿ ಅದಕ್ಕೆ ತಲ್ಲಣ ಉತ್ತರ. ಪ್ರಶ್ನೆ 4, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? 5, ರಸ್ಕಿನ್ ಯಾವ ಕೃತಿಯು ಗಾಂಧೀಜಿಯವರ ಮೇಲೆ ಪರಿಣಾಮ ಬೀರಿತು? ಪ್ರಶ್ನೆ 6, ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ಪ್ರಶ್ನೆ 7, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರು ಏನೆಂದು ಹೇಳಿದ್ದಾರೆ? 8, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಕವಿ ಪರಿಚಯ ದೇವನೂರು ಮಹಾದೇವ. ಪ್ರಶ್ನೆ 10, ಸಾಮಾಜಿಕ ಕಾನೂನುಗಳ ಹರಿಕಾರ ಇದು ಸಂದರ್ಭ. 11ನೇ ಪ್ರಶ್ನೆ, ಪದ್ಯ ನೆಲಕ್ಕಿರವೆನೆಂದು ಬಗೆದರೆ 16 ಬರೀರಿ. ಪುಟ್ಟಿದ ನೂರ್ವರು ಮೆನ್ನೊಡ ಹುಟ್ಟಿದ ಅದು ಆ ಪದ್ಯನಾದರೂ ಬರೀರಿ, ಅದು ಒಂದು ಎರಡರಲ್ಲಿ ಒಂದು ಬರೀರಿ. ನಂತರ 8, 10 ವಾಕ್ಯ. 12ನೇ ಪ್ರಶ್ನೆ, ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳೇನು ಅಥವಾ ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ? ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. 13ನೇದು, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇದು ಅಂತೆ ಅನ್ನುವಂಥ ಅಂತೆ ಹಾಗೆ ಓಲ್ ಅಂತ ಬಂದರೆ ಉಪಮಾಲಂಕಾರ ಅಂತ ಗುರುತಿಸ್ಕೊಳ್ಳಿ. ಟೆಕ್ಸ್ಟ್ ಬುಕ್ಕಲ್ಲಿ ಇದೆ ಇದು, ಕಲ್ತ್ಕೊಂಡು ಬರಿಬೇಕಾಗುತ್ತೆ. ರೂಪಣಾತ್ಮಕ ಮೌಲ್ಯಮಾಪನದ 2, ಅದಕ್ಕೆ ಬ್ಲೂ ಪ್ರಿಂಟ್ ಈ ರೀತಿ ಇದೆ. ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಕೌರವೇಂದ್ರನ ಕೊಂದೆ ನೀನು, ಚಲಮನೆ ಮೆರವೆ, ಭಗತ್ ಸಿಂಗ್, ಉದಾತ್ತ ಚಿಂತನೆಗಳು, ವಾಕ್ಯ ರಚನೆ, ಬಹು ಆಯ್ಕೆ, ಅಲಂಕಾರ. ಒಟ್ಟು 20 ಅಂಕಗಳಿಗಿರುತ್ತೆ. ಈ ರೀತಿ ನೀಲಿ ನಕ್ಷೆಯನ್ನು ತಯಾರಿಸಲಾಗಿದೆ. ಮೂರನೆಯ ರೂಪಣಾತ್ಮಕ ಪರೀಕ್ಷೆ. ಪ್ರಶ್ನೆ 1, ತದ್ಧಿತಾಂತ ಭಾವನಾಮಕ್ಕೆ ಉದಾಹರಣೆಯಾದ ಪದವಿದು. ಈ ತದ್ಧಿತಾಂತಗಳಲ್ಲಿ ಮೂರು ವಿಧ ಇರುತ್ತೆ: ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ, ತದ್ಧಿತಾಂತ ಅವ್ಯಯ ಅಂತ. ಇದರಲ್ಲಿ ನಾಮಪದಗಳಿಗೆ ತದ್ಧಿತ ಪ್ರತ್ಯಯಗಳು ಸೇರಿ ಆಗುವಂಥ ಪದಗಳನ್ನ ತದ್ಧಿತಾಂತ ನಾಮಗಳು ಅಂತೀವಿ. ಉದಾಹರಣೆಗೆ ನೋಡಿ, ಬಳೆಗಾರ, ಕೋಲುಕಾರ, ಕನ್ನಡಿಗ, ಸಿರಿವಂತ, ಪ್ರಾಮಾಣಿಕ. ಈ ರೀತಿ ಗಾರ, ಕಾರ, ಇಗ, ವಂತ ಈ ಪದಗಳನ್ನ ನೀವು ನೆನ್ಪಿಟ್ಕೋಬೇಕು, ತದ್ಧಿತಾಂತ ನಾಮವನ್ನು ಗುರ್ತಿಡಬೇಕಾಗುತ್ತೆ. ನಂತರ ತನ, ಈಕೆ, ಪೂ, ಮೇ ನೆನ್ಪಿಟ್ಕೋಬೇಕು. ತನ ಅಂದರೆ ಜಾಣತನ, ಈಕೆ ಅಂದರೆ ಚೆಲುವಿಕೆ, ಪೂ ಅಂದರೆ ಕಪ್ಪು, ಬಿಳುಪು ಆ ಥರ, ಮೇ ಅಂದರೆ ಪೆರ್ಮೆ. ಅಂದರೆ ತನ, ಈಕೆ, ಪೂ, ಮೇ ನೆನ್ಪಿಟ್ಕೊಂಡ್ರೆ
ತದ್ಧಿತಾಂತ ಭಾವನಾಮಕ್ಕೆ ಈ ಪ್ರತ್ಯಯಗಳು ಬರುತ್ತೆ ಅಂತ ಅರ್ಥ. ನಂತರ ತದ್ಧಿತಾಂತ ಅವ್ಯಯ. ತದ್ಧಿತಾಂತ ಅವ್ಯಯದಲ್ಲಿ ಅಂತೆ, ಓಲ್, ಓಲು, ತನಕ, ಹೊರಗೆ, ಮಟ್ಟಿಗೆ ಈ ಪ್ರತ್ಯಯಗಳನ್ನ ನೀವು ನೆನ್ಪಿಟ್ಕೋಬೇಕು. ಈ ಪ್ರಶ್ನೆ ಬಂದಿರುವುದು ತದ್ಧಿತಾಂತ ಭಾವನಾಮಕ್ಕೆ ಉದಾಹರಣೆಯಾಗಿರುವಂತಹ ಪದ ಯಾವುದು ಅಂತ. ತದ್ಧಿತಾಂತ ನಾಮ ನೋಡಿ, ಬಳೆಗಾರ ಅಂತ ಕೊಟ್ಟಿದ್ದಾರಲ್ಲ, ಅದು ಅಂದರೆ ಆಪ್ಷನ್ 1 ಉತ್ತರ ಅದಕ್ಕೆ. ನಂತರ ಪ್ರಶ್ನೆ 2, ಕುಡಿಯುಬ್ಬು ಈ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ನೋಡಿ, ಹಂಸಿ ಸಮಾಸಕ್ಕೆ ಉದಾಹರಣೆ ಆಗುತ್ತೆ ಇದು. ಉಬ್ಬಿನ ಪ್ಲಸ್ ಕುಡಿ ಅಂತ ಬಿಡಿಸ್ಬೇಕಾಗುತ್ತೆ. ಹಂಸ ಹಂಸಿ ಭಾವ ಸಂಬಂಧದಿಂದ ಆಗುವ ಸಮಾಸವನ್ನು ನಾವು ಹಂಸಿ ಸಮಾಸ ಅಂತ ಕರಿತೀವಿ. ಕುಡಿ ಹುಬ್ಬು, ಅಂಗೈ, ಕೈ ಪ್ಲಸ್ ಅಡಿ, ಅಂಗಾಲು, ಕಾಲಿನ ಪ್ಲಸ್ ಅಡಿ, ಹಿಂದಲೆ, ತಲೆಯ ಪ್ಲಸ್ ಹಿಂದೆ, ಈ ರೀತಿ ಪದಗಳಿರುತ್ತೆ. ಮೂರನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಯಾದ ನಾಲ್ಕನೇ ಪದ ಬರೆಯಿರಿ. ಸರ್ಕಾರಿ ಕೊಟ್ಟಿದ್ದಾರೆ ಸಕ್ಕರೆ, ಇಸವಾಸ ಕೊಟ್ಟರೆ ವಿಶ್ವಾಸ ಅಂತ ಬರಿಬೇಕು. ಅಮೃತ ಕೊಟ್ಟರೆ ಅಮರ್ದು, ಹರ್ಷ ಕೊಟ್ಟರೆ ಹರುಷ, ವರ್ಷ ಕೊಟ್ಟರೆ ವರುಷ, ಆ ರೀತಿಯ ಪದಗಳು ಇವು. ಗ್ರಂಥಸ್ಥ ಭಾಷೆಯಲ್ಲಿ ಬರ್ತಾವಲ್ಲ ಆ ಪದಗಳು. ನಂತರ ಒಂದು ವಾಕ್ಯ, ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು. ಐದನೇದು, ಹಲಗಲಿ ಬೇಡರ ನಾಲ್ವರು ಬಂಟರು ಯಾರು? ಪ್ರಶ್ನೆ 6, ಅಕ್ಕ ಮಹಾದೇವಿ ಯಾವುದನ್ನು ಹಾನಿ ಎಂದಿದ್ದಾಳೆ? ಪ್ರಶ್ನೆ 7, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವುವು? ಕವಿ ಆತ್ಮವು ಹಸುರುಗಟ್ಟಲು ಕಾರಣವಾದ ಅಂಶಗಳೇನು ತಿಳಿಸಿ. ಇನ್ನು ಕವಿ ಪರಿಚಯದಲ್ಲಿ ಪುತಿನ.
ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಪ್ರಶ್ನೆ 10, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ? ಇನ್ನು ಪದ್ಯಭಾಗ. ಪ್ರಶ್ನೆ 11, ಕೊಡಲಿ ಕೋರೆ ಕೂಡ ಅಥವಾ ಸಿಕ್ಕಿದ್ದು ತಗೊಂಡು, ಇವೆರಡರಲ್ಲಿ ಒಂದನ್ನು ಬರೆಯೋದು. ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯೋದು. ಹಸುರು ಆಗಸ, ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ, ಹಸುರು ಕಣಿವೆ, ಹಸುರು ಸಂಜೆಯಿ ಬಿಸಿಲು. ಸಾರಾಂಶ ಬರೆಯೋದು ಈ ಪದ್ಯಕ್ಕೆ. 13ನೇದು ಗಾದೆ ವಿಸ್ತರಿಸಿ ಬರೆಯೋದು. ತಾಳಿದವನು ಬಾಳಿಯನು ಅಥವಾ ಮಾಡಿದುಣ್ಣು ಮಹಾರಾಯ, ಅವೆರಡರಲ್ಲೊಂದು ಗಾದೆಯ ಮಹತ್ವವನ್ನು ಬರೆದು ನೀವು ಆರಿಸ್ಕೊಂಡಿರುವಂಥ ಗಾದೆಯನ್ನು ಇಂದಿನ ನಿತ್ಯ ಜೀವನಕ್ಕೆ ಅದನ್ನ ಅನ್ವಯ ಮಾಡಿ ಉತ್ತರವನ್ನು ಒಂದು 8-10 ಲೈನು ಬರಿಬೇಕಾಗುತ್ತೆ. ಮೂರನೇ ರೂಪಣಾತ್ಮಕ ಮೌಲ್ಯಮಾಪನದ್ದು ನೀಲಿ ನಕಾಶೆ ಅಥವಾ ಬ್ಲೂ ಪ್ರಿಂಟ್ ಅಂತಿರಲ್ಲ ಅದು. ಯುದ್ಧ, ಶಬರಿ, ಹಸುರು, ಹಲಗಲಿ ಬೇಡರು, ವಚನಗಳು, ವ್ಯಾಕರಣಾಂಶ, ಒಟ್ಟು 20 ಅಂಕಗಳಿಗಿರುತ್ತೆ. ಸಮಯ 45 ನಿಮಿಷ. ಬ್ಲೂ ಪ್ರಿಂಟು ಈ ರೀತಿ ಇರುತ್ತೆ.
ರೂಪನಾತ್ಮಕ ಮೌಲ್ಯಮಾಪನ 4 ಪ್ರಶ್ನೆ ಪತ್ರಿಕೆ ಈ ರೀತಿ ಇದೆ. ಒಂದನೇ ಪ್ರಶ್ನೆ, ಜಾಣತನ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಅಂದರೆ ತನ, ಈಕೆ, ಪೂ, ಮೇ ಇದು ನೆನ್ಪಿಟ್ಕೋಬೇಕು ಅಂತ ಹೇಳಿದೆ. ಅಂದರೆ ಜಾಣತನ ಬಂದಿದೆ. ಇದು ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ನಾವು ಮಿಶ್ರವಾಕ್ಯ ಅಂತ ಕರಿತೀವಿ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಯಾದ ನಾಲ್ಕನೇ ಪದ ಬರೆಯಿರಿ. ಅದರಲ್ಲಿ ತತ್ಸಮ ತದ್ಭವ ಕೊಟ್ಟಿದ್ದಾರೆ. ವಿದ್ಯಾಧರ, ಬಿಜ್ಜೋದರ, ಕುಟಾರ ಇದಕ್ಕುತ್ತರ ಕೊಡಲಿ. ನಾಲ್ಕನೇದು, ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? 5, ಬೆಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಏಳನೇ ಪ್ರಶ್ನೆ, ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? ಎಂಟನೇ ಪ್ರಶ್ನೆ, ಅಗ್ನಿಭೂತಿ ವಾಯುಭೂತಿಯರು ಸೂರ್ಯಮಿತ್ರನಿಂದ ಕಲಿತ ವಿದ್ಯೆಗಳ್ಯಾವುವು? ಒಂಬತ್ತನೇ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳ್ಯಾವುವು? ಇನ್ನು ಕವಿ ಪರಿಚಯ ವಿಕೃ ಗೋಕಾಕ್ ಅವ್ರದ್ದು. ಸಂದರ್ಭ, ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತಿರೆ. ಪದ್ಯಭಾಗ, ಅಂತೆಂಬನಾರ್ಗೆ ಪಿರಿದುಂಬ್ರಾಂತುದಲೆಂ, ಅದು ಪದ್ಯ. 12ನೇ ಪ್ರಶ್ನೆ, ಊರ್ವಿಯಳ್ ಕೌಶಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನಾಥನ ಯಜ್ಞತುರಗಮಿದು, ಅದು ಭಾವಾರ್ಥವನ್ನು ಬರೆಯೋದು, ಸಾರಾಂಶವನ್ನು ಬರೆಯೋದು. 13ನೇದು, ಗಾದೆ ಮಾತನ್ನು ವಿಸ್ತರಿಸಿ ಬರೆಯೋದು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು, ಅಥವಾ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ, ಅವೆರಡು ಸಂದರ್ಭದಲ್ಲಿ ಒಂದನ್ನು ಬರೀತಕ್ಕದ್ದು. 4 ರೂಪನಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ನೋಡಿದ್ರಿ, ಮತ್ತು ಅದಕ್ಕೆ ನೀಲಿ ನಕಾಶೆಯನ್ನು ಕೂಡ ನೋಡಿದ್ರಿ. ಅರ್ಥ ಆಯಿತು ಅಂತ ಭಾವಿಸ್ಕೋತೀನಿ. ಧನ್ಯವಾದಗಳು.